U G C E T ಹಾಗೂ ಯು ಜಿ ನೀಟ್ ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇದರಲ್ಲಿ ಅತಿ ಮುಖ್ಯವಾಗಿರುವಂಥ ಒಂದು ನೋಟಿಸ್ ಇದೆ. ಒಂದು ಪದೇ ಪದೇ ಏಕೆ ವಿಸ್ತರಣೆ ಆಗ್ತಾ ಇದೆ ಡೇಟ್, ಅದರ ಬಗ್ಗೆ ಒಂದು ಮಾಹಿತಿ ಇದೆ. ಆಮೇಲೆ ನೀವು ನೀಟ್ ಅಪ್ಲಿಕೇಶನ್ ಹಾಕಿ U G C E T application ಹಾಕಿಲ್ಲ ಅಂತ ಇದ್ದಲ್ಲಿ ನೀವು ಕೂಡ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಲೇಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು U G C E T application ಹಾಕಿದ್ದೀರಾ, ಯು ಜಿ ನೀಟ್ ಅಪ್ಲಿಕೇಶನ್ ಹಾಕಿದ್ದೀರಾ, ಅವರು ಕೂಡ ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿಬಿಟ್ರೆ ತಕ್ಷಣದಲ್ಲಿ ಅದನ್ನು ನೀವು ಸರಿಯಾಗಿ ಪೂರ್ಣವಾಗಿ ನೋಡಿ. ಪೂರ್ಣವಾಗಿ ನೋಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಸಿಗುತ್ತೆ. ಇದು ಅತಿ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಏನಾದರೂ ನೀವು ಮಿಸ್ ಮಾಡಿಕೊಂಡ್ರೆ ಈ ವರ್ಷದ ಪೂರ್ತಿ ನಿಮ್ಮ ಸೀಟ್ ಕ್ಯಾನ್ಸಲೇಷನ್ ಆಗುತ್ತೆ. ಉತ್ತಮವಾಗಿ ನಿಮ್ಮ ಸೀಟ್ ಸಿಗ್ತಾ ಇರುತ್ತೆ, ಅದನ್ನು ನೀವು ಕ್ಯಾನ್ಸಲ್ ಮಾಡಿಕೊಂಡು ಮತ್ತೆ ಒಂದು ವರ್ಷ ರಿಪೀಟರ್ ತೆಗೆದು ತೆಗೆದುಕೊಳ್ಬೇಕಾಗುತ್ತೆ. ಭಾಳಷ್ಟು ವಿದ್ಯಾರ್ಥಿಗಳು ಇದನ್ನೇ ತಪ್ಪು ಮಾಡ್ತೀರಾ. ಭಾಳಷ್ಟು ವಿದ್ಯಾರ್ಥಿಗಳು ನಾವು ಹೇಳುವ ಸೂಚನೆಗಳು ನೋಡಲ್ಲ. ಕನಿಷ್ಠ ನಾವು ವಿಡಿಯೋದಲ್ಲಿ ಬಿಡೋದು ಬಿಡಿ, ನೀವು ಕೆ ಎ ವೆಬ್ಸೈಟಲ್ಲೂ ಕೂಡ ನೋಡಲ್ಲ. ದಿನಕ್ಕೆ ಎರಡು ಅಥವಾ ಮೂರು ಸಲ ಕೆ ಎ ವೆಬ್ಸೈಟ್ ನೋಡಿ ಅಂತ ಕೆ ಎದವರೇ ತಿಳಿಸಿದ್ದಾರೆ, ಅದನ್ನು ನೋಡಲ್ಲ. ನೀವು ಅಭ್ಯಾಸದಲ್ಲಿ ಮಗ್ನಾಗಿರ್ತೀರ. ಅದೇ ಕಾರಣಕ್ಕಾಗಿ ನಾವು ಈ ಒಂದು ಮಾಹಿತಿಯನ್ನು ನಾವು ನೋಡಿ ನಿಮಗೆ ಶೇರ್ ಮಾಡ್ತಾ ಇರ್ತೀವಿ. ಕನಿಷ್ಠ ಮೂರ್ನಾಲ್ಕು ಅಥವಾ ಐದು ಚಾನಲ್ಗಳಲ್ಲಿ ನಿಮಗೆ ಎಲ್ಲ ರೀತಿಯ ಮಾಹಿತಿಗಳು ಸಿಗ್ತಾ ಇವೆ. ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಉಳಿದಂತೆ ನಿಮಗೆ ಇಷ್ಟವಾಗುವ, ನಿಮಗೆ ಮಾಹಿತಿ ಸರಿಯಾಗಿ ತಿಳಿತಾ ಇರುವಂಥ ಕೆ ಸಿ ಇ ಟಿ ಹಾಗೂ ನೀಟ್ ಅಪ್ಡೇಟ್ಗಳು ಕೊಡ್ತಾ ಇರುವಂಥ ಮೂರ್ನಾಲ್ಕು ಚಾನಲ್ಗಳು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಕೆ ಸಿ ಇ ಟಿ ಹಾಗೂ ನೀಟ್ ಅಪ್ಡೇಟ್ಗಳು ಕ್ಷಣ ಕ್ಷಣಕ್ಕೂ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಒಂದು ದಿವಸ ಬಿಟ್ಟರೆ ಮತ್ತೊಂದು ದಿವಸ ಮತ್ತೊಂದು ಅಪ್ಡೇಟ್ ಇರುತ್ತೆ. ಆ ಒಂದು ಸರಿಯಾದಂಥ ಮಾಹಿತಿ ಪ್ರಕಾರ ಸರಿಯಾದ ಅಪ್ಡೇಟ್ದೊಂದಿಗೆ ನೀವು ಎಲ್ಲವನ್ನು ಸರಿಯಾಗಿ ತಿದ್ದುಪಡಿ ಮಾಡ್ಕೊಳ್ಳೋದಾಗಿರಲಿ, ಅಪ್ಲಿಕೇಶನ್ ಹಾಕಿದವರಾಗಿರಲಿ, ಯಾವ ರೀತಿ ಇರುತ್ತೆ ಏನಿಲ್ಲ ಎಲ್ಲವನ್ನು ಸರಿಯಾಗಿ ಮಾಹಿತಿ ತಿಳ್ಕೊಂಡ್ರೆ ಮಾತ್ರ ನೀವು ಉತ್ತಮವಾಗಿ ಸೀಟು ಪಡೆದುಕೊಳ್ಬೋದು. ಒಂದು ವೇಳೆ ನೀವು ಏನಾದರೂ ಕೇರ್ಲೆಸ್ ಮಾಡ್ತಾ ಇದ್ದರೆ ನಾನು ಸಿ ಇ ಟಿ ವಿಡಿಯೋನೇ ಅಪ್ಲೋಡ್ ಮಾಡಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಒಂದು ಅನಿಸಿಕೆ, ಒಂದು ನಾನು ಮುಖ್ಯವಾಗಿ ತಿಳಿಸೋದೇನೆಂದರೆ, ನಾನು ಬಿಡುವ ಪ್ರತಿಯೊಂದು ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ವಿಡಿಯೋಗಳು, ಅದು ಐದು ನಿಮಿಷದಾಗಿರಲಿ ಹತ್ತು ನಿಮಿಷದಾಗಿರಲಿ, ಅದನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಟೈಮ್ ಸಿಕ್ಕಾಗ ನೋಡಿ, ಒಟ್ಟಿನಲ್ಲಿ ಪೂರ್ಣವಾಗಿ ನೋಡಿ. ಪೋಷಕರಿಗೂ ತಿಳಿಸ್ತಾ ಇದ್ದೀನಿ, ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಮುಖ್ಯವಾಗಿ ನೋಡಿ, ಆಲ್ರೆಡಿ ಬಹಳಷ್ಟು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೀನಿ. ಆದರೆ ಇನ್ನೊಂದು ಈ ಒಂದು ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಭಾಳಷ್ಟು ವಿದ್ಯಾರ್ಥಿಗಳು ಇನ್ನೂವರೆಗೂ Q U G C T application ಹಾಕಿಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಒಂದು ನೋಟಿಸ್ ಕೂಡ ಇದೆ. ಇಲ್ಲಿ ನೋಡಿ, ಮುಖ್ಯವಾಗಿ ಈ ಒಂದು ಇಂಜಿನಿಯರಿಂಗ್, ತಂತ್ರಜ್ಞಾನ, ಯೋಗ, ನ್ಯಾಚುರೋಪತಿ, ಪಶುವೈದ್ಯಕೀಯ ಮತ್ತು ಪಶುಸಂಗೋಪನೆ, ಕೃಷಿ ವಿಜ್ಞಾನ ಕೋರ್ಸುಗಳ, ಆಮೇಲೆ B S C honours, B S C on B ಇಲ್ಲಿ ಕೃಷಿ, ಆಮೇಲೆ ಬಿ ಎಸ್ ಸಿ ಆನರ್ಸ್ ರೇಷ್ಮೆ ಕೃಷಿ, B S C nursing, B pharma ಎರಡನೇ ವರ್ಷದ ಬಿ ಫಾರ್ಮಾ ಮತ್ತು ಫಾರ್ಮಾ ಡಿ. ಓಕೆ, ಈ ವಿದ್ಯಾರ್ಥಿಗಳು U G C E T application ಹಾಕಿರ್ತಾರೆ. ಅದರಂತೆ B P B P T, B P O, B S C allied health science ಕೋರ್ಸ್ಗಳು ಇತ್ಯಾದಿ ವೃತ್ತಿಪರ ಕೋರ್ಸ್ಗಾಗಿ ಈ ಒಂದು ಅರ್ಜಿ K C E T application ಹಾಕೋದು ಕಡ್ಡಾಯವಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಅಪ್ಲೈ ಕೂಡ ಮಾಡಿದ್ದಾರೆ. ಇಲ್ಲಿ ಗಮನಿಸಿ ಅಂತ ಒಂದು ಮುಖ್ಯವಾಗಿರುವಂಥ ಪಾಯಿಂಟ್ ಕೊಟ್ಟಿದ್ದಾರೆ. ಈ ಒಂದು ನಿಮಗೆ ಎಲ್ಲ ಸೂಚನೆ ಕೊಟ್ಟು ಆಮೇಲೆ ಎಕ್ಸ್ಟೆಂಡ್ ಹೇಗೆ ಆಗ್ತಾ ಇದೆ ಅನ್ನೋ ಬಗ್ಗೆ ತಿಳಿಸ್ತೇನೆ.
ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಆರ್ಕಿಟೆಕ್ಚರ್ ಈ ಒಂದು ಪ್ರವೇಶಕ್ಕೆ ಯು ಜಿ ನೀಟ್ ನಾಟ ಪರೀಕ್ಷೆಗೆ ನಾಟ ಪರೀಕ್ಷೆಗೆ ಅವರು, ಆಮೇಲೆ ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ ಇವರು ಯು ಜಿ ನೀಟ್ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಯು ಜಿ ನೀಟ್ ಪರೀಕ್ಷೆಗೆ ಹಾಜರಾಗಿ ಹಾಜರಾಗಬೇಕಾಗಿರುತ್ತೆ. ಇಲ್ಲಿ ನೋಡಿ, ಏನಾದರೂ ನಿಮಗೆ ಮಾಹಿತಿ ಕೇಳೋದಿತ್ತು ಈ ಒಂದು ಕೆ ಸಿ ಇ ಟಿ ಬಗ್ಗೆ ಅಂದರೆ nine zero three five zero five three four eight four ಇದರಿಂದ ಸಂದೇಶಗಳನ್ನು ಸ್ವೀಕರಿಸ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಮೆಸೇಜ್ಗಳನ್ನು ಕೇಳಿ ಮೆಸೇಜ್ ಮಾಡಿ ಅವರಿಗೆ ಮಾಹಿತಿಯನ್ನು ಕೇಳ್ಬೋದು. ಅದರ ನಂತರ ಹೆಲ್ಪ್ಲೈನ್ ನಂಬರ್ ಕೂಡ ಇದೆ ಇಲ್ಲಿ zero eight zero two three four six zero four six zero. ಈ ಕೆ ಇ ಎ ಹೆಲ್ಪ್ಲೈನ್ ನಂಬರ್ ಹತ್ತರಿಂದ ಆರರವರೆಗೆ ಡೈಲಿ ಆಫೀಸ್ ಟೈಮಿಗೆ ಈ ಒಂದು ಓಪನ್ ಇರುತ್ತೆ. ನೀವು ಕಾಲ್ ಮಾಡಿ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ಕೇಳ್ಬೋದು. ನಿಮ್ಮ ಒಂದು ಏನಾದರೂ ಕೇಳೋರಿದ್ರೆ ಇಲ್ಲಿ ಇಮೇಲ್ ಕೂಡ ಮಾಡ್ಬೋದು. ಓಕೆ, ಈ ಎಲ್ಲವನ್ನು ಸ್ವಲ್ಪ ಗಮನದಲ್ಲಿಡಿ. ಇಲ್ಲಿ ಮುಖ್ಯವಾಗಿ ಇದನ್ನು ಸ್ವಲ್ಪ ಬಹಳಷ್ಟು ಮುಖ್ಯವಾಗಿ ಎಲ್ಲ ಒಂದು ಗಮನವನ್ನು ಕೇಂದ್ರೀಕರಿಸಿ ಈ ಒಂದು ನೋಟಿಸನ್ನು ಸ್ವಲ್ಪ ನೋಡಿ. ಕಡ್ಡಾಯ ಅಂತ ಇದೆ, ಏನಿದೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟು ನಿಮಗೆ ನೋಟಿಸ್ ಏನಿದೆ ಅನ್ನೋದು ತೋರಿಸ್ತೇನೆ. ಎಲ್ಲ ವೃತ್ತಿಪರ ಕೋರ್ಸುಗಳ ಸೀಟು ಹಂಚಿಕೆಗೆ ಅರ್ಜಿಯು ಸಾಮಾನ್ಯವಾಗಿರುತ್ತೆ. ಅಂದರೆ ವೈದ್ಯಕೀಯ, ದಂತವೈದ್ಯಕೀಯ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಇಂಜಿನಿಯರಿಂಗ್, ತಂತ್ರಜ್ಞಾನ, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಬಿ ಫಾರ್ಮಾ, ಎರಡನೇ ವರ್ಷದ ಬಿ ಫಾರ್ಮಾ ಮತ್ತು ಫಾರ್ಮಾ ಡಿ, ಕೃಷಿ ವಿಜ್ಞಾನ ಕೋರ್ಸ್ಗಳು, ವೆಟರ್ನರಿ ಹಾಗೂ B S C nursing, B P T, B P O, B S C allied health science ಕೋರ್ಸ್ಗಳು. ಅಭ್ಯರ್ಥಿಗಳು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸಿ ಅರ್ಜಿ ಶುಲ್ಕ ಪಾವತಿ ಮಾಡುವುದು ಕಡ್ಡಾಯವಾಗಿರುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ಕೆ ಸಿ ಇ ಟಿ ಅಪ್ಲಿಕೇಶನ್ಗಳನ್ನು ಹಾಕಿಕೊಂಡಿದ್ದೀರಾ. ಆದರೆ ಇಲ್ಲೇನಿದೆ, ನಂತರದ ದಿನಗಳಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಆಗುತ್ತೆ, ಸಿ ಇ ಟಿ ಎಕ್ಸಾಮಿನೇಷನ್ ಆಗುತ್ತೆ, ನೀಟ್ ಎಕ್ಸಾಮಿನೇಷನ್ ಆಗುತ್ತೆ. ಆವಾಗ ಇಲ್ಲಿ ಅರ್ಜಿ ಸಲ್ಲಿಸಲು ಇನ್ನೊಂದು ಪೋರ್ಟಲ್ ತೆರೆಯಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. U G C E T application ಹಾಕಲು ಇನ್ನೊಂದು ಅಪ್ಲಿಕೇಶನ್ಗಳನ್ನು ಮತ್ತೆ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಅವಕಾಶ ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಮಾಹಿತಿಯನ್ನು ತಿಳಿಸಿದ್ದಾರೆ. ನಿಮ್ಮ ರಿಸಲ್ಟ್ ಬರೋಕ್ಕಿಂತ ಮೊದಲೇ ಇದನ್ನು ನೀವು ಕಂಪಲ್ಸರಿಯಾಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಆಲ್ರೆಡಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದರ ಪ್ರಕಾರ ಆ ವಿಡಿಯೋದಲ್ಲಿ ತಿಳಿಸಿದ ಪ್ರಕಾರ ಭಾಳಷ್ಟು ವಿದ್ಯಾರ್ಥಿಗಳು ಯು ಜಿ ನೀಟ್ ಹಾಗೂ U G C E T ಎರಡು ಅಪ್ಲಿಕೇಶನ್ಗಳನ್ನು ಹಾಕಿಕೊಂಡಿದ್ದಾರೆ. ಅವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಏನಿದೆ ಅಂದರೆ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಪ್ರಕಟಣೆ ನಂತರ ನೋಡಿ, ನಾನು ತಿಳಿಸಿದ ಪ್ರಕಾರ ಇಲ್ಲಿ ಏನಿದೆ, ನಿಮ್ಮ ಯು ಜಿ ನೀಟ್ ಒಂದು ಎಕ್ಸಾಮಿನೇಷನ್ ಇರುತ್ತೆ. ಮೇ ಐದಕ್ಕೆ ನೀವು ಯು ಜಿ ನೀಟ್ ಎಕ್ಸಾಮಿನೇಷನ್ ಇದೆ, ಅದರ ರಿಸಲ್ಟ್ ಕೂಡ ಬರುತ್ತೆ. ಆ ಒಂದು ರಿಸಲ್ಟ್ ಬಂದ ನಂತರ ಅದರ ರೂಲ್ ನಂಬರ್ ಹಾಗೂ ಕೆ ಸಿ ಇ ಟಿಗೆ ನೀವು ಎಂಟರ್ ಮಾಡಬೇಕಾಗತ್ತೆ. ಕೆ ಸಿ ಇ ಟಿಗೆ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಕೆ ಇ ಎಲ್ಲಿ ನೋಂದಾಯಿಸಲಾಗುವ ಅಭ್ಯರ್ಥಿಗಳಿಗೆ ಅವರ ನೀಟ್ ಸ್ಕೋರ್ ಮತ್ತು ರೂಲ್ ನಂಬರನ್ನು ದಾಖಲಿಸಲು ಇಂಟರ್ಫೇಸನ್ನು ನೀಡಲಾಗುತ್ತೆ. ಈ ಒಂದು U G C E T application ಹಾಕಿದ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟು ಕರ್ನಾಟಕ ಥ್ರೂ ನೀವು ಮೆಡಿಕಲ್ ಸೀಟು ಪಡೆದುಕೊಳ್ಬೇಕಾಗಿತ್ತು. ಒಂದು ಯುನಾನಿ ಸೀಟ್ ಅಥವಾ ಆಯುಷ್ ಸೀಟ್ ಆಗಿರಲಿ, ಬಿ ಡಿ ಎಸ್ ಸೀಟ್ ಆಗಿರಲಿ, ನೀವು ಕರ್ನಾಟಕ ಥ್ರೂ ಪಡೆದುಕೊಳ್ಬೇಕಾಗಿತ್ತಂದರೆ ನಿಮಗೆ ಇಂಟರ್ಫೇಸ್ ಒಂದು ರೆಡಿ ಮಾಡಿ ಕೊಡ್ತಾರೆ. ಆ ಒಂದು ಇಂಟರ್ಫೇಸ್ ಬಿಡ್ತಾರೆ, ಅದರಲ್ಲಿ ನಿಮ್ಮ ನೀಟ್ ರೂಲ್ ನಂಬರ್ ಕೂಡ ಅದರಲ್ಲಿ ಎಂಟರ್ ಮಾಡೋದಿರುತ್ತೆ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಈಗ ಏಕೆ U G C E T ಪದೇ ಪದೇ ನಿಮಗೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ, ವಿಸ್ತರಣೆ ಮಾಡ್ತಾ ಇದ್ದಾರೆ, ಬಹಳಷ್ಟು ಪೋಷಕರು ಕೂಡ ಕೇಳ್ತಾ ಇದ್ದಾರೆ.
ಏಕೆ ಸರ್, ಏಕೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ? ಎರಡು ದಿವಸ ಬಿಡ್ತಾರೆ, ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ, ಮೂರು ದಿವಸ ಬಿಡ್ತಾರೆ, ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಭಾಳಷ್ಟು ವಿದ್ಯಾರ್ಥಿಗಳು ಇನ್ನೂವರೆಗೂ KCET ಅಪ್ಲಿಕೇಶನ್ನೇ ಹಾಕಿಲ್ಲ. ಓನ್ಲಿ ನೀಟ್ ಅಪ್ಲಿಕೇಶನ್ ಹಾಕಿ ವೇಟ್ ಮಾಡ್ತಾ ಇದ್ದೀರಾ. ನೀಟ್ ಅಪ್ಲಿಕೇಶನ್ ಹಾಕಿ ನೀವು ಎಮ್ ಸಿ ಸಿ ಮಾತ್ರ ಮಾಡಬೇಕಾಗುತ್ತೆ. ಕರ್ನಾಟಕ ಥ್ರೂ ಸೀಟ್ ಮಾಡಲು, ಕರ್ನಾಟಕ ಥ್ರೂ ಸೀಟ್ ಪಡೆದುಕೊಳ್ಳಲು ಕೌನ್ಸಿಲಿಂಗ್ ನಡೆಸಲಾಗುವುದಿಲ್ಲ. ನಿಮಗೆ ನೀವು ನೀಟ್ ಮಾತ್ರ ಹಾಕಿದರೆ, KCET ಹಾಕದೆ ನೀಟ್ ಮಾತ್ರ ಹಾಕಿದರೆ ನಿಮಗೆ ಎಮ್ ಸಿ ಸಿ ಥ್ರೂ ಹೋಗಬೇಕಾಗತ್ತೆ. ನೀವು ಆರುನೂರೈವತ್ತು, ಆರುನೂರ ಎಪ್ಪತ್ತು ಈ ರೀತಿ ಮಾರ್ಕ್ಸ್ ತೆಗೆದುಕೊಂಡವ್ರಿಗೆ ಒಂದು ಆಲ್ ಇಂಡಿಯಾ ಕೋಟಾದಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಓಕೆ, ಹಾಗಾದರೆ ಈಗ ಆ ಒಂದು ಎಕ್ಸ್ಟೆಂಡ್ ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ನೋಡಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬ U G C E T ವಿದ್ಯಾರ್ಥಿಗಳಿಗೆ, ಯು ಜಿ ನೀಟ್ ವಿದ್ಯಾರ್ಥಿಗಳಿಗೆ ಮಿಸ್ ಮಾಡದೆ ಶೇರ್ ಮಾಡಿ. ಯಾಕೆಂದರೆ ಅವರು ಕೂಡ ಬಹಳಷ್ಟು ಆ ಒಂದು ಪೋಷಕರು ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀರಾ. ಈ ಒಂದು ಕರ್ನಾಟಕ ರಾಜ್ಯದಂಥ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ವಿದ್ಯಾರ್ಥಿಗಳು ಕಮೆಂಟಲ್ಲಿ ಕೂಡ ಕೇಳ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿಯನ್ನು ದಯವಿಟ್ಟು ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಲ್ಲಿ ಕೂಡ ಇದನ್ನು ಮಾಹಿತಿಯನ್ನು ಶೇರ್ ಮಾಡಿ. ಈಗ ಏನಿದೆ ನೋಟಿಸ್ ನೋಡೋಣ. ನಿಮ್ಮ ಮೊಬೈಲಲ್ಲೇ ನೀವು ಕೆ ಇ ಎ ವೆಬ್ಸೈಟ್ ಓಪನ್ ಮಾಡೋದು. ಕೆ ಇ ಎ ಹೋಮ್ ಅಂತ ಈ ರೀತಿ ಕ್ಲಿಕ್ ಮಾಡಿ, ಈ ರೀತಿ ಟ್ಯಾಪ್ ಮಾಡಿ, ನೀವು ಎಂಟರ್ ಮಾಡಿ. ಇಲ್ಲಿ ಈ ರೀತಿ ಬರುತ್ತೆ ಇಂಟರ್ಫೇಸ್. ಇದನ್ನು ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ನಿಮ್ಮ ಕೆ ಇ ಎ ವೆಬ್ಸೈಟ್ open ಆಗುತ್ತೆ. ಈ ರೀತಿಯ ವೆಬ್ಸೈಟ್ ಓಪನ್ ಆದ ತಕ್ಷಣ ಇದರಲ್ಲಿ ಇಲ್ಲಿ ಮೂರು ಗೆರೆಗಳಿರುತ್ತೆ, ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಪ್ರವೇಶ ಅಂತ ಇರುತ್ತೆ, ಇಲ್ಲಿ ಪ್ರವೇಶ ಕ್ಲಿಕ್ ಮಾಡಿ. ಆಮೇಲೆ U G C T ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಒಂದು ಪ್ರಕಟಣೆ ಕೊಟ್ಟಿದ್ದಾರೆ, ಅರ್ಜಿ ಅಪ್ಲಿಕೇಶನ್ ದಿನಾಂಕ ವಿಸ್ತರಣೆ ಅಂತ ಕೊಟ್ಟಿದ್ದಾರೆ. ಇದನ್ನು ಸ್ವಲ್ಪ ಕ್ಲಿಕ್ ಮಾಡಿ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಏನಿದೆ. ಓಕೆ, ಡೌನ್ಲೋಡ್ ಆಗ್ತಾ ಇದೆ ನೋಡಿ. ಇಲ್ಲೇನಿದೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ನೋಟಿಸ್ ಬಿಟ್ಟಿದ್ದಾರೆ. ಇಲ್ಲಿ U G C T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಂದಣಿ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಇಲ್ಲಿ ನೋಡಿ ಟೈಮಿಂಗ್ ನೋಡಿ, ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರಿಂದ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ನಾಲ್ಕರವರೆಗೆ ಮಾತ್ರ. ಇನ್ನೊಂದು ಸಲ ಯಾರೆಲ್ಲ KCET application ಹಾಕಿಲ್ಲ, ಓನ್ಲಿ ನೀಟ್ ಮಾತ್ರ ಹಾಕಿದ್ದೀವಿ ನಾವು, KCET ಅಪ್ಲಿಕೇಶನ್ನೇ ಹಾಕಿಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಇನ್ನೊಂದು ಸಲ ಇಂಟರ್ಫೇಸ್ ಓಪನ್ ಮಾಡೋರಿದ್ದಾರೆ, ಇನ್ನೊಂದು ಸಲ K C E T application open ಮಾಡೋರಿದ್ದಾರೆ. ನೀವು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕಿಕೊಳ್ಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು KCET application ಹಾಕಿ ಪೇಮೆಂಟ್ ಕೂಡ ಮಾಡಿ ಫೈನಲ್ ಪ್ರಿಂಟೌಟ್ ಕೂಡ ತೆಗೆದುಕೊಂಡಿದ್ದಾರೆ ಅವರಿಗೆ ಏನೋ ರೀತಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಓನ್ಲಿ ನೀಟ್ ಮಾತ್ರ ರಿಜಿಸ್ಟ್ರೇಷನ್ ಮಾಡಿದ್ದೀರಾ, KCET ಯಾವುದೇ ರೀತಿಯ ರಿಜಿಸ್ಟ್ರೇಷನ್ ಮಾಡಿಲ್ಲ, ಅಪ್ಲಿಕೇಶನ್ ಪೇಮೆಂಟ್ ಮಾಡಿಲ್ಲ, ಅಥವಾ ಅರ್ಜ ಅರ್ಜ ಈ ಒಂದು KCET ಅರ್ಜಿಯನ್ನು ಅರ್ಧಕ್ಕೆ ಬಿಟ್ಟಿದ್ದೀವಿ ಅಂಥ ವಿದ್ಯಾರ್ಥಿಗಳಿಗೆ KCET ಅಪ್ಲಿಕೇಶನ್ನು ಪೂರ್ಣಗೊಳಿಸಲು ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ. ನಿಮಗೆ ಈ ಒಂದು ವಿಡಿಯೋ ರಿಲೇಟೆಡ್ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆನಾ? ಇಲ್ಲಿ ನೋಡಿ, ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ದಿನಾಂಕದಂದು ನಡೆಯುವ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರಾಧಿಕಾರ ಹಲವು ಬಾರಿ ದಿನಾಂಕಗಳು ವಿಸ್ತರಿಸಲಾಗಿತ್ತು. ಆದರೂ ಇನ್ನೂ ಕೆಲವು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಮನವಿಯನ್ನು ಸಲ್ಲಿಸಿರುತ್ತಾರೆ. ಅದೇ ಕಾರಣಕ್ಕಾಗಿ ಇವರು ಮತ್ತೆ ಇನ್ನೊಂದ್ಸಲ ಕೆ ಎದವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು K C E T application ಹಾಕಿಲ್ಲ, ಓನ್ಲಿ ನೀಟ್ ಮಾತ್ರ ಹಾಕಿ ನಾವು ಮೆಡಿಕಲ್ ಸೀಟ್ ಪಡೆದುಕೊಳ್ಬೇಕು ಅಂತ ಒಂದು ಇದರಲ್ಲಿದ್ದಾರೆ. ನೀವು ಕರ್ನಾಟಕ ಥ್ರೂ ಮೆಡಿಕಲ್ ಸೀಟ್ ಪಡೆದುಕೊಳ್ಬೇಕಾಗಿತ್ತಂದರೆ ಕಂಪಲ್ಸರಿಯಾಗಿ K C E T application ಕೂಡ ಹಾಕಿರಬೇಕು. ನಿಮ್ಮ K C E T counselling ಮುಖಾಂತರ, ನಿಮ್ಮ K C E T verification ಮುಖಾಂತರ ನಿಮಗೆ ಒಂದು ವೆರಿಫಿಕೇಷನ್ ಸ್ಲಿಪ್ ಬರುತ್ತೆ. ಆ ಒಂದು ವೇಳೆಯಲ್ಲಿ ಯಾವ ರೀತಿ ಇರುತ್ತೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ತೀನಿ. ನಾ ಈ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ತಿಳಿಸ್ಬೋದು, ಒಂದು ಗಂಟೆವರೆಗೂ ಕೂಡ ವಿಡಿಯೋ ಹೋಗುತ್ತೆ. ಅದೇ ರೀತಿ ಅಷ್ಟು ಪೇಷನ್ಸ್ ನಿಮಗೂ ಇರಲ್ಲ. ಓಕೆ, ನಾನು ನಿಮಗೆ ಹಂತ ಹಂತವಾಗಿ ಯಾವ ಒಂದು ಅಪ್ಡೇಟ್ ಯಾವಾಗ ಇಂಪಾರ್ಟೆಂಟ್ ಇರುತ್ತೆ ಆ ಒಂದು ಅಪ್ಡೇಟ್ ಅವಾಗ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅವಾಗ ನೀವು ತಕ್ಷಣದಲ್ಲಿ ತಿಳಿದುಕೊಳ್ಳೋರಾಗ್ತೀರ. ಈ ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಓಪನ್ ಮಾಡ್ಕೊಂಡ್ರೆ ನಾನು ಯಾವುದಾದ್ರೂ ಹೊಸ ವಿಡಿಯೋ ಬಿಟ್ಟರೆ ಕೆ ಸಿ ಇ ಟಿ ಬಗ್ಗೆ ಆಗಿರಲಿ, ನೀಟ್ ಬಗ್ಗೆ ಆಗಿರಲಿ, ತಕ್ಷಣದಲ್ಲಿ ತಿಳಿದುಕೊಂಡು ಅದರ ಬಗ್ಗೆ ನೀವು ಮಾಹಿತಿ ತಿಳಿದುಕೊಂಡು ಆದಷ್ಟು ಬೇಗನೆ ಸರಿಯಾದಂಥ ಒಂದು ಅಪ್ಡೇಟ್ ಮಾಡಿಕೊಳ್ಳೋರಾಗ್ತೀರ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.